ಈ ದಿವಸ ಅರಕಲಗೂಡಿನ ಎಲ್ಲ ನಾಗರಿಕರು ಹಾಗೂ ಅರಸೀಕಟ್ಟೆ ಅಮ್ಮ ದೇವಸ್ಥಾನದ ಸಮಿತಿಯವರು, ಕ್ಷೇತ್ರದ ಮಾಜಿ ಶಾಸಕರು ರಾಮಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಅರಕಲಗೂಡಿನಲ್ಲಿ ಒಂದು ಸಾರ್ವಜನಿಕರ ಗಮನ ಸೆಳೆಯಲಿಕ್ಕೋಸ್ಕರ ಸಾಂಕೇತಿಕವಾಗಿ ಏನು ತಾಲೂಕು ಆಡಳಿತ ಅರಸೀಕಟ್ಟೆ ಅಮ್ಮ ದೇವಸ್ಥಾನದ ಒಂದು ಅಭಿವೃದ್ಧಿಗೆ ತೊಂದರೆ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಸಾರ್ವಜನಿಕರ ಗಮನಕ್ಕೆ ಇದೆಲ್ಲ ರೀಚ್ ಆಗ್ಬೇಕು. ಅದಕ್ಕೋಸ್ಕರ ನಾವು ಈ ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಒಂದು ಪ್ರತಿಭಟನೆ ಉದ್ದೇಶ ಯಾರಿಗೂ ತೊಂದರೆ ಕೊಡಬೇಕು ಅನ್ನೋದಲ್ಲ. ಈ ಒಂದು ಪ್ರತಿಭಟನೆ ಅರಕಲಗೂಡು ತಾಲೂಕಿನ, ಹಾಸನ ಜಿಲ್ಲೆಯ, ಕರ್ನಾಟಕ ರಾಜ್ಯದ ಜನಗಳಿಗೆ ಈ ಒಂದು ಪ್ರತಿಭಟನೆನ ಯಾಕೆ ಸಾರ್ವಜನಿಕರು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬೇಕು. ಅರಸೀಕಟ್ಟೆ ಅಮ್ಮನ ದೇವಸ್ಥಾನ ಏನ್ ಐದು ವರ್ಷದಲ್ಲಿ ಉದ್ಭವ ಆಗಿದ್ದಲ್ಲ, ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಆ ಒಂದು ದೇವಸ್ಥಾನ ಹಿಂದೆ ಯಾವ ರೀತಿ ನಡೀತಾ ಇತ್ತು, ಕಳೆದ ಐದು ವರ್ಷದಿಂದ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಸಾರ್ವಜನಿಕರಿಗೆ ನಾವು ತಿಳಿಸ್ಬೇಕು. ಇವತ್ತು ಸಾರ್ವಜನಿಕರು ಯಾರೇ ಒಬ್ರು ಪ್ರತಿ ಅರಕಲಗೂಡಿನ ಕುಟುಂಬಗಳು, ಹಾಸನ ಜಿಲ್ಲೆಯಲ್ಲಿ ಕೆಲವು ಕುಟುಂಬಗಳು, ರಾಜ್ಯದಲ್ಲಿ ಹಲವಾರು ಭಕ್ತಾದಿಗಳು, ದೇಶದಲ್ಲಿ ಹಲವಾರು ಭಕ್ತಾದಿಗಳು ಇವತ್ತು ಅರಸೀಕಟ್ಟೆಗೆ ಹಿಂದಿನಿಂದಲೂ ಸಹ ಬರ್ತಕ್ಕಂಥದ್ದುಂಟು. ಆ ಬಂದಂತ ಸಂದರ್ಭದಲ್ಲಿ ಅರಸೀಕಟ್ಟೆ ಯಾವ ರೀತಿ ಇತ್ತು, ಈ ಕಳೆದ ಐದು ವರ್ಷದಲ್ಲಿ ಯಾವ ರೀತಿ ಡೆವಲಪ್ ಆಗಿದೆ ಅನ್ನೋದನ್ನ ಸಾರ್ವಜನಿಕರು ನೀವೇ ಗಮನ ಹರಿಸ್ಬೇಕು. ಈ ಒಂದು ಸಮಿತಿ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ ಅರಕಲಗೂಡು ಅರಸೀಕಟ್ಟೆ ಎಂಬ ದೇವಸ್ಥಾನ ಯಾವ ರೀತಿ ಇವತ್ತು ಸರ್ಕಾರಕ್ಕೆ ಅವರು ಕನಿಷ್ಠ ಪಕ್ಷ ಹದಿನೈದು ಲಕ್ಷ ರೂಪಾಯಿ ಜಿ ಎಸ್ ಟಿನ ಇವತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅವರು ಜಿ ಎಸ್ ಟಿ ತೆರಿಗೆನ ಕಟ್ಟಿದ್ದಾರೆ. ಹಿಂದೆ ಇದ್ದಂತ ತಾಲೂಕು ಆಡಳಿತ ಏನ್ ಕತ್ತೆ ಮೇಯಿಸ್ತಾ ಇದ್ರ ನೀವು? ಅರಸೀಕಟ್ಟೆ ಎಂಬ ದೇವಸ್ಥಾನದ ಹುಂಡಿ ದುಡ್ಡು ಏನಾಯ್ತು ಇಷ್ಟು ವರ್ಷ? ಏನಿಲ್ಲ ಅಂದ್ರೂ ಇವತ್ತು ಅರಕಲಗೂಡು ತಾಲೂಕಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಕೆಲವು ಕಡೆ ಲೈಟ್ ಹಾಕ್ಸಕ್ಕೆ ನಿಮ್ ಕೈಲಿ ಆಗದೆ ಇರ್ತಕ್ಕಂಥದ್ದನ್ನ ಅರಸೀಕಟ್ಟೆ ಎಂಬ ಸಮಿತಿ ಮಾಡ್ತಾ ಇದೆ. ಏನ್ ನೀವೇನ್ ಕತ್ತೆ ಮೇಯಿಸ್ತಾ ಇದ್ರ? ನಾವಿವತ್ತು ನಿಮ್ಮನ್ನ ಕೇಳ್ಬೇಕು, ಯಾಕೆ ತಹಶೀಲ್ದಾರ್ ನೀವು ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ಲಿಕ್ಕೆ ಈ ಒಂದು ಈ ತರ ಮಾಡ್ತಾ ಇದ್ದೀರಾ? ಕಾಂಗ್ರೆಸ್ ಸರ್ಕಾರ ದೇವಸ್ಥಾನಗಳನ್ನ ನಿಲ್ಲಿಸ್ತಾ ಐತೆ ಅಂತ ಹೇಳಿ ಕೆಟ್ಟ ಹೆಸರು ತರ್ಬೇಕು ಕೊಟ್ಟಲ್ಲಿ ತಹಶೀಲ್ದಾರ್ ಅವರೇ, ಯಾವ ಆದೇಶ ಇದೆ ನಿಮ್ಗೆ ಇವತ್ತು ನೀವು ಅರಸೀಕಟ್ಟೆ ಮುಂದೆ ದೇವಸ್ಥಾನಕ್ಕೆ ಹೋಗಕ್ಕೆ? ಆ ಇವತ್ತು ಯಾವ್ದು ದೇವಸ್ಥಾನಗಳು ರಾಜ್ಯದಲ್ಲಿ, ದೇಶದಲ್ಲಿ ಇದಾವೆ, ಯಾರ ಮನೆ ಸ್ವತ್ತಲ್ಲಿದ್ದಾವೆ? ಎಲ್ಲಾ ಸ್ವತ್ತು ದೇವಸ್ಥಾನಗಳು ಸರ್ಕಾರಿ ಜಾಗದಲ್ಲಿ ಇರ್ತಕ್ಕಂಥ ಸ್ವತ್ತುಗಳೇ ಇವತ್ತು ದೇವಸ್ಥಾನ. ಸರ್ಕಾರದ ಒಂದು ಆಸ್ತಿನೇ ದೇವಸ್ಥಾನಗಳು. ಇವತ್ತು ಸರ್ಕಾರದ ಆಸ್ತಿನ ರಕ್ಷಣೆ ಮಾಡಕ್ಕೆ ಇರೋದೇ ದೇವಸ್ಥಾನಗಳು. ಅಂತದ್ರಲ್ಲಿ ನೀವು ಸರ್ಕಾರದ ಆಸ್ತಿ ಅದು ಸರ್. ಇವತ್ತು ಮುಜರಾಯಿ ಇಲಾಖೆ ಕಮಿಷನರ್ಗೆ ಈ ವಿಚಾರ ಮಾತಾಡಿದಂತ ಸಂದರ್ಭದಲ್ಲಿ ಮುಜರಾಯಿ ಇಲಾಖೆ ಕಮಿಷನರ್ ಹೇಳ್ತಾರೆ ಅದು ನಮಗೆ ಮುಜರಾಯಿ ಇಲಾಖೆಗೆ ಬರಲ್ಲ ಅಂತ ಹೇಳ್ತಾರೆ. ಇವತ್ತು ಅರಸೀಕಟ್ಟೆ ಎಂಬ ದೇವಸ್ಥಾನ ಸರ್ಕಾರದ ಆಸ್ತಿನಲ್ಲಿದೆ. ಸರ್ಕಾರ ಏನ್ ಇವತ್ತು ಸಹಕಾರ ನಿಬಂಧನೆಗಳ ಕಚೇರಿನಲ್ಲಿ ನೋಂದಾವಣೆ ಮಾಡಿ ಸರ್ಕಾರಕ್ಕೆ ಒಳಪಟ್ಟಂತ ಏನು ತೆರಿಗೆಗಳನ್ನ ಕಟ್ಟಿ ಸಾರ್ವಜನಿಕರವಾಗಿ ಇವತ್ತು ಅರಸೀಕಟ್ಟೆ ದೇವಸ್ಥಾನನ ಕೆಲಸ ಮಾಡ್ತಾ ಇದ್ರ ನೀವು ತಡೆಯಕ್ ಹೋಯ್ತೀರಲ್ಲ, ಯಾರ್ ಕುಮ್ಮಕ್ಕಿಂದ ಹೋಯ್ತೀರಿ ಸ್ವಾಮಿ ನೀವು? ಯಾರಿಗೋಸ್ಕರ, ಯಾತಕ್ಕೋಸ್ಕರ ಇದ್ ಮಾಡ್ತೀರಿ? ನಿಮ್ಗೆ ಹೈಯರ್ ಆಫೀಸರ್ ಜಿಲ್ಲಾಧಿಕಾರಿಗಳಿಂದ ಆದೇಶ ಇದೆಯಾ? ಮಾನ್ಯ ಮಂತ್ರಿಗಳಿಂದ ಆದೇಶ ಇದೆಯಾ? ಮಾನ್ಯ ಮುಖ್ಯಮಂತ್ರಿಗಳಿಂದ ಆದೇಶ ಇದೆಯಾ? ಯಾವ್ದು ಇಲ್ಲ. ಈ ವಿಚಾರನ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದಂತ ಸಂದರ್ಭದಲ್ಲಿ ಅದರ ಲೆಟರ್ ಬಂದಿದೆ, ಪರಿಶೀಲಿಸ್ತಾ ಇದ್ದೀನಿ ಅದೇನು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋದು ಉಂಟು. ಇವತ್ತು ನೀವು ಮಾಡ್ತಕ್ಕಂಥದ್ದು ನೋಡಿದ್ರೆ ಅಲ್ಲಿ ಯಾರೋ ಹತ್ತು ಜನಕ್ಕೆ ತೊಂದರೆ ಆಗುತ್ತೆ ಸ್ವಾಮಿ, ಸಾರ್ವಜನಿಕವಾಗಿ ರಾಜ್ಯಕ್ಕೆ ಅನುಕೂಲ ಆಗ್ತಾ ಇದೆಯಲ್ಲ, ಅರಸೀಕಟ್ಟೆಗೆ ಒಂದು ಜಲ್ಲಿಗೆ ಮಣ್ಮುಚ್ಚಕ್ಕೆ ಯೋಗ್ಯತೆ ಇರಲಿಲ್ಲ ನಿಮ್ ಕೈಲಿ. ಇವತ್ತು ಅಂತ ಕೆಲಸಗಳನ್ನ ಹಿಂದಿನ ಸರ್ಕಾರಗಳು, ಈಗಿರ್ತಕ್ಕಂಥ ಸರ್ಕಾರಗಳು, ಆ ಆಡಳಿತ ಸಮಿತಿಗಳು ಮಾಡ್ತಾ ಇದ್ರೆ ನೀವು ತೊಂದರೆ ಕೊಡಕ್ ಹೋಯ್ತೀರಾ? ಆಯ್ತು ಸ್ವಾಮಿ, ಯಾವ ದೇವಸ್ಥಾನ ಇವತ್ತು ಸರ್ಕಾರದಂಗ ಇವತ್ತು ಸರ್ಕಾರ ನಡೆಸ್ತಕ್ಕಂಥದ್ರಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಯಾವ ರೀತಿ ಧರ್ಮಸ್ಥಳನ ನಿರ್ವಹಣೆ ಮಾಡ್ತಾ ಇದ್ದಾರೆ? ಸರ್ಕಾರ ನಿರ್ವಹಣೆ ಮಾಡ್ತಾ ಇದೆಯಾ? ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಇವತ್ತು ಟಿ ಟಿ ಡಿ ಒಂದು ಸಂಸ್ಥೆ, ಏನ್ ಅರಸೀಕಟ್ಟೆ ಸಂಸ್ಥೆ ಇದೆ, ಟಿ ಟಿ ಡಿನೂ ಒಂದ್ ರೀತಿ ಅದೇ ತರ ಸಂಸ್ಥೆ. ಇವತ್ತು ಟಿ ಟಿ ಡಿ ಅವರು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇಲ್ವಾ? ಯಾರಾದ್ರೂ ಚೀಮಾರಿ ಹಾಕಿದಾರಾ? ಇದು ಒಂದು ಅದೇ ರೀತಿನಲ್ಲಿ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ದೇವಸ್ಥಾನಗಳು ಸರ್ಕಾರದ ಜಾಗದಲ್ಲಿ ಇರೋದ್ರಿಂದ ಇದು ಅರಸೀಕಟ್ಟೆನೂ ಸರ್ಕಾರದ ಜಾಗದಲ್ಲೇ ಇದೆ. ಆದ್ರೆ ಸರ್ಕಾರದ ಕಾನೂನುಗಳಿಗೆ ಒಳಪಟ್ಟು ಅವ್ರವ್ರು ಕೆಲಸ ಮಾಡ್ತಾ ಇದ್ದಾರೆ ಹೊರತು ಬೇರೆ ಕಾನೂನುಗಳಿಗೆ ಒಳಪಡದೇನೆ ಅಲ್ಲ. ಇವತ್ತು ಯಾರ್ದೋ ಕುಮ್ಮಕ್ಕಿಂದ ಗೋಲ್ಕ ಹೊಡೆಯಕ್ಕೋಸ್ಕರ, ದುಡ್ಡು ಹೊಡೆಯಕ್ಕೋಸ್ಕರ ನೀವ್ ಈ ತರ ಕಾರ್ಯಕ್ರಮಗಳನ್ನ ತಹಶೀಲ್ದಾರ್ನ ಚೂಬಿಟ್ಟು ಮಾಡ್ಬಿಟ್ರೆ ತಹಶೀಲ್ದಾರ್ ವಿರುದ್ಧವಾಗಿ ರಾಜ್ಯ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಂದಾಯ ಮಂತ್ರಿಗಳಿಗೆ ನಾವು ಗಮನಕ್ಕೆ ತಂದು ಇವತ್ತು ನಾವು ತಹಶೀಲ್ದಾರ್ ವಿರುದ್ಧ ಹೋರಾಟ ಮಾಡ್ಬೇಕಾಗುತ್ತೆ. ಇವತ್ತು ಏನ್ ನಾವ್ ಇಷ್ಟು ಜನ ಇವತ್ತು ಇಲ್ಲಿ ಹೋರಾಟ ಮಾಡ್ತಾ ಇದೀವಿ, ನಾಗರಿಕ ಸಮಿತಿ, ಅರಕಲಗೂಡು ಹಿತರಕ್ಷಣಾ ಸಮಿತಿಯವರು ಇಂದು ಮುಂದಿನ ದಿನ ಮನೆ ಮನೆಗೆ ಈ ವಿಚಾರ ತಿಳ್ ತಿಳಿಸ್ಬೇಕಾಗುತ್ತೆ. ಅರಕಲಗೂಡಿನ ಸಾರ್ವಜನಿಕರು ನೀವೇ ದೇವಸ್ಥಾನಕ್ಕೆ ಹೋಯ್ತೀರಿ, ನೀವು ಗಮನಿಸಿ, ಯಾರಿಗೆ ಧಿಕ್ಕಾರ ಹೇಳ್ಬೇಕು, ಯಾರಿಗೆ ಜೈಕಾರ ಹೇಳ್ಬೇಕು, ಅರಸೀಕಟ್ಟೆ ದೇವಸ್ಥಾನ ಹಿಂದೆ ಹೆಂಗಿತ್ತು ಈಗ ಹೆಂಗಿತ್ತು ಅಂತ ಹೇಳಿ ನೀವೇ ಕ್ವಶನ್ ಹಾಕಬೇಕು. ಇದು ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು. ಸಾರ್ವಜನಿಕರ ಆಸ್ತಿ ಅರಸೀಕಟ್ಟೆ ಅಮ್ಮನ ದೇವಸ್ಥಾನ, ಯಾರ್ದೋ ಮನೆ ಸತ್ತಲ್ಲ, ಯಾರ್ದೋ ಮನೇಲಿ ಕೂತ್ಕೊಂಡು ಗೋಲ್ಕ ಎಣ್ಸಕ್ಕಲ್ಲ. ತಹಶೀಲ್ದಾರ್ ಇವತ್ತು ನಿಜವಾಗ್ಲೂ ತಹಶೀಲ್ದಾರ್ ಇಲ್ಲಿ ಬರ್ಬೇಕಿತ್ತು. ತಹಶೀಲ್ದಾರ್ರೇ, ನಿಮ್ಮ ಕಾರ್ಯವ್ಯಾಪ್ತಿನಲ್ಲಿ ಕೆಲಸ ಮಾಡಿದ್ರೆ ಸರಿ. ಇದು ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು, ಇವತ್ತು ಬಡವ್ರ ಪರ ಇರ್ತಕ್ಕಂಥದ್ದು, ನೊಂದಿರ್ತಾ ಇರ್ತಕ್ಕಂಥ ಪರ ಸರ್ಕಾರ ಇರ್ತಕ್ಕಂಥದ್ದು. ಈ ಒಂದು ಸರ್ಕಾರಕ್ಕೆ ನೀವ್ ಯಾರ್ದೋ ಕುಮ್ಮಕ್ಕು ಕಟಿಯನ್ನು ಕೆಟ್ಟ ಹೆಸರು ತರಕ್ಕೆ ನೀವು ಹೊರಟಿದ್ದೀರಿ ಅಂತ ಹೇಳಿ ನಾವೆಲ್ಲ ಭಾವಿಸ್ಬೇಕಾಗುತ್ತೆ. ಅರಕಲಗೂಡಿನ ಜನ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಯಾಕೆ ಅಂದ್ರೆ ಅರಸೀಕಟ್ಟೆ ಅಮ್ಮನ ದೇವಸ್ಥಾನಕ್ಕೆ ಯಾರೇ ಹೋಗ್ಬಂದ್ರು ಆ ಒಂದು ಸಮಿತಿಯವರಿಗೆ ಕೈ ಮುಗಿತಾರೆ. ಇವ್ರ ಕಾಲದಲ್ಲಿ ಇಷ್ಟು ಡೆವಲಪ್ಮೆಂಟ್ ಆಯ್ತು, ಇಷ್ಟು ಅಡಿಗೆ ಮನೆ ಆಯ್ತು, ಯಾರೋ ನಿಮಗೆ ಲಂಚ ಕೊಡ್ತಾರೆ, ಯಾರೋ ನಿಮ್ಗೆ ಅಲ್ಲಿ ಅಂಗಡಿ ಇಟ್ಕೊಳಕ್ ದುಡ್ಡು ಕೊಡ್ತಾರೆ, ಇದ್ ಮಾಡ್ತಾರೆ ಅಂತ ಹೇಳಿ ನೀವು ಅವ್ರ ಪರ ನಿಲ್ಬೇಡ್ರಿ, ಸಾರ್ವಜನಿಕರ ಪರ ನಿಲ್ಲಿ. ಯಾರೋ ಐದ್ ಜನಕ್ಕೋಸ್ಕರ ಅನುಕೂಲ ಮಾಡೋದಲ್ಲ, ಸಾವಿರಾರು ಜನಗಳಿಗೆ, ಸಾವಿರಾರು ಕುಟುಂಬಗಳಿಗೆ ಅರಸೀಕಟ್ಟೆಗೆ ಬಂದಂತ ಸಂದರ್ಭದಲ್ಲಿ ಕುಡಿಯಕ್ ನೀರ್ ವ್ಯವಸ್ಥೆ ಇರ್ಬೋದು, ಕೂರಕ್ ನೆರಳಿನ ವ್ಯವಸ್ಥೆ ಇರ್ಬೋದು, ಇವತ್ತು ದೇವಸ್ಥಾನಕ್ಕೆ ಹೋಗಕ್ ಒಂದು ಶಿಸ್ತು ಬದ್ಧತೆ ಇರ್ಬೋದು, ಕ್ಲೀನ್ ಇರ್ಬೋದು, ಸ್ವಚ್ಛತೆ ಎಲ್ಲಾ ವಿಚಾರದಲ್ಲೂ ಸಮಿತಿ ನೀಟಾಗಿ ಕೆಲಸ ಮಾಡ್ತಾ ಇದೆ. ಇವತ್ತು ಧರ್ಮಸ್ಥಳ ಯಾವ ರೀತಿ ಡೆವಲಪ್ ಆಗ್ತಾ ಇದೆ ಅದೇ ರೀತಿ ಅರಸೀಕಟ್ಟೆನೂ ಡೆವಲಪ್ ಆಗುತ್ತೆ ಮುಂದೊಂದಿನ ನೀವು ಬಿಟ್ರೆ. ಯಾಕೆ ಬಿಡ್ತಾ ಇಲ್ಲ? ಯಾರು ಕುಮ್ಮಕ್ಕು ಬಂದ್ ಹೇಳ್ಬೇಕಲ್ಲ ತಹಶೀಲ್ದಾರ್ ಇವತ್ತಿಲ್ಲಿ ಯಾರು ಕುಮ್ಮಕ್ಕಿಂದ ನೀವು ಕೆಲಸ ನಿಲ್ಸಕ್ ಹೋಗ್ತಾ ಇದೀರಿ ಅಂತ ಹೇಳಿ. ಅಂತ ತಪ್ಪಾಗಿರೋದೇ ನಾನು ದುಡ್ಡು ಹೊಡೆಯಕ್ ಹೋಗ್ಯಾರ ಯಾರಾದ್ರೂ? ತಹಶೀಲ್ದಾರಿಗೆ ಇದು ಎಚ್ಚರಿಕೆ ಕೊಡ್ತಾ ಇದೀನಿ ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ, ಅರಕಲಗೂಡಿನ ನಾಗರಿಕರ ಪರವಾಗಿ ಇವತ್ತು ನಾಗರಿಕರ ಗಮನ ಸೆಳೆಯಲು ಇವತ್ತು ತಹಶೀಲ್ದಾರ್ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ತಹಶೀಲ್ದಾರ್ ಅವರೇ, ಸರಿ ಇರಲ್ಲ, ಬೀದಿಲಿ ಇವತ್ತು ಹಿಡಿದು ಹೋರಾಟ ಮಾಡ್ಬೇಕಾಗುತ್ತೆ, ರಸ್ತೆ ತಡೆ ಮಾಡ್ಬೇಕಾಗುತ್ತೆ. ಅರಕಲಗೂಡು ಸಾರ್ವಜನಿಕರೇ ನಿಮ್ಗೆ ಸುಮ್ಮನೆ ಬಿಡಲ್ಲ, ಕಲ್ಲಲ್ಲಿ ಹೊಡೆದು ಬಿಡ್ತಾರೆ, ಹುಷಾರ್ ಅಂತ ಹೇಳ್ತಾ ಇಲ್ಲಿ ಇವತ್ತು ಎಲ್ಲ ಪ್ರತಿಭಟನೆಗೆ ನಮ್ನೆಲ್ಲ ಬೆಂಬಲ ಇದೆ. ಇವತ್ತು ನಾಗರಿಕರು ಇವತ್ತು ಏನ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ ಬೆಂಬಲ ಇದೆ, ನಮ್ಮ ಪಕ್ಷದ ಬೆಂಬಲ ಇದೆ, ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಅವ್ರ ಗಮನಕ್ಕೆ ನಾವೆಲ್ಲ ಒಂದು ನಿಯೋಗ ಹೋಗಿ ಅವ್ರನ್ನ ಭೇಟಿ ಮಾಡಿ ಒಂದು ಮನವಿ ಕೊಟ್ಟು ಬರೋಣ. ತಹಶೀಲ್ದಾರನ್ನ ಇಲ್ಲಿಂದ ಅರಕಲಗೂಡಿಂದ ಕಿತ್ತು ಓಡಿಸ್ಬೇಕು. ಕಾನೂನೇ ಗೊತ್ತಲ್ಲ ಈ ತಹಶೀಲ್ದಾರಿಗೆ. ಇವತ್ತು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆ ಪತ್ರಿಕಾ ರಂಗನೂ ಒಂದು ಅಂಗ ಆಗಿದೆ. ಇವತ್ತು ನೀವು ಅವ್ರನ್ನ ಎಚ್ಚರಿಸಬೇಕು. ಯಾವ್ದು ಇವತ್ತು ಯಾರು ಕುಮ್ಮಕ್ಕಿಂದ ಮಾಡ್ತಾ ಇದ್ದಾರೆ ಅಂತ ನೀವು ಅವ್ರನ್ನ ಇವತ್ತು ಸ್ಟೇಟ್ಮೆಂಟ್ ಕೇಳಬೇಕಾಗುತ್ತೆ. ತಹಶೀಲ್ದಾರ್ರೆ, ಇದು ಅರಕಲಗೂಡಿನ ನಾಗರಿಕರ ಪರವಾಗಿ ಇದು ಫಸ್ಟ್ ಎಚ್ಚರಿಕೆ. ಮುಂದಿನ ದಿನಗಳು ಇದು ಸರಿ ಇರಲ್ಲ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.